Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಒಂದನೆಯ ನಾಗವರ್ಮನ ಛಂದೋಂಬುಧಿ. ಪ್ರಸ್ತುತಿ Dr ಮೈತ್ರಿ ಭಟ್.
ಪಂಪಯುಗದ ಮಹತ್ವದ ಕವಿಯಾದ ಒಂದನೆಯ ನಾಗವರ್ಮನ ಕಾಲ ಕ್ರಿಸ್ತಶಕ ಸುಮಾರು ಒಂಬೈನೂರ ತೊಂಬತ್ತು. ಸಂಸ್ಕೃತದಲ್ಲಿ ಬಾಣಭಟ್ಟ ಹಾಗೂ ಆತನ ಮಗ ಭೂಷಣ ಭಟ್ಟರಿಂದ ರಚಿತವಾದ ಕಾದಂಬರಿಯನ್ನು ಆಧರಿಸಿ ಈ ಕರ್ನಾಟಕ ಕಾದಂಬರಿಯನ್ನು ರಚಿಸಿದನು. ಚಂಪೂ ರೂಪದ ಈ ಕೃತಿ ಸಂಸ್ಕೃತದ ಅನುವಾದವಾದರೂ ಸ್ವತಂತ್ರ ಕೃತಿ ಎನ್ನಬಹುದಾದ ಶ್ರೇಷ್ಠ ಗ್ರಂಥ. ಈತನು ವೆಂಗಿ ವಿಷಯದ ವೆಂಗಿಪಳು ಗ್ರಾಮದವನು. ತಂದೆ ವೆಣ್ಣಮಯ್ಯ ಮತ್ತು ತಾಯಿ ಪೋಳಕಬ್ಬೆ. ಚಂದ್ರನೆಂಬ ರಾಜನು ಈತನ ಆಶ್ರಯದಾತನಾಗಿದ್ದನೆಂದು, ಭೋಜರಾಜ ಕವಿಗೆ ಕೆಲವು ಜಾತ್ಯಶ್ವಗಳನ್ನು ಕೊಟ್ಟನೆಂದು ಕಾದಂಬರಿಯಿಂದ ತಿಳಿದುಬರುತ್ತದೆ. ಕವಿ ಸಯ್ಯಡಿಯವನೆಂದು, ಈತನ ಪೂರ್ವಿಕರು ವೆಂಗಿಯ ವೈದಿಕ ಬ್ರಾಹ್ಮಣರೆಂದು, ಯುದ್ಧ ವೀರನಾಗಿದ್ದನೆಂದು ಛಂದೋಂಬುದಿಯಿಂದ ತಿಳಿದುಬರುತ್ತದೆ. ಇವನಿಗೆ ಕವಿರಾಜಹಂಸ, ಬುಧಾಬ್ಜವನ ಕಳಹಂಸ, ಕಂದ ಕಂದರ್ಪ ಇತ್ಯಾದಿ ಅನೇಕ ಬಿರುದುಗಳಿದ್ದವು. ಕನ್ನಡ ಛಂದಸ್ಸಿನ ಕುರಿತಾದ ಗ್ರಂಥ ಛಂದೋಂಬುದಿಯು ಉಪಲಬ್ಧವಿರುವ ಕನ್ನಡದ ಪ್ರಥಮ ಛಂದಸ್ಶಾಸ್ತ್ರ ಕೃತಿ. ಕಾಲದ ದೃಷ್ಟಿಯಿಂದ ಮಾತ್ರವಲ್ಲ, ಮಹತ್ವದ ದೃಷ್ಟಿಯಿಂದಲೂ ಇದು ಆದಿಗ್ರಂಥ. ಕನ್ನಡ ಛಂದಸ್ಸಿನ ಚರಿತ್ರೆಗೆ ಆಕರ. ಆರು ಅಧಿಕಾರಗಳುಳ್ಳ ಈ ಗ್ರಂಥದಲ್ಲಿ ಕವಿ ಸಂಸ್ಕೃತ, ಪ್ರಾಕೃತ, ಕನ್ನಡ ಛಂದಸ್ಸುಗಳನ್ನು ನಿರೂಪಿಸಿದ್ದಾನೆ. ಈತ ಸಂಸ್ಕೃತ ಛಂದಸ್ಶಾಸ್ತ್ರಕಾರರಾದ ಪಿಂಗಲ, ಜಯದೇವರನ್ನು ಮುಖ್ಯವಾಗಿ ಅನುಸರಿಸಿದ್ದಾನೆ. ಆದರೂ ಕೆಲವು ವಿಷಯಗಳ ವಿವೇಚನೆ ಈತನಲ್ಲಿ ಮೊದಲ ಬಾರಿಗೆ ಬಂದಿದೆ. ವೈದಿಕ ಛಂದಸ್ಸುಗಳನ್ನು ಈತ ಹೇಳಿಲ್ಲ. ಛಂದೋಂಬುದಿಯ ಪಂಚಮಾಧಿಕಾರ ಅಚ್ಚಗನ್ನಡ ಛಂದಸ್ಸಿನ ದೃಷ್ಟಿಯಿಂದ ಅತ್ಯಂತ ಮಹತ್ವದ್ದು. ಅದರಲ್ಲಿ ಕರ್ನಾಟಕ ವಿಷಯ ಜಾತಿವೃತ್ತಗಳ ವಿವರಣೆಯಿದೆ. ಛಂದೋಂಬುದಿ ಬಹಳ ಜನಪ್ರಿಯವಾದ ಛಂದೋಗ್ರಂಥವಾಗಿತ್ತೆಂಬುದು ಅದರ ವಿಪುಲ ಪಾಠಾಂತರಗಳಿಂದ ವ್ಯಕ್ತವಾಗುತ್ತದೆ. ಇದರಲ್ಲಿ ಛಂದಸ್ಸು ಸಂಬಂಧಿಯಾದ ಹಲವಾರು ವಿಷಯಗಳು ತಕ್ಕ ಮಟ್ಟಿಗೆ ವಿಸ್ತಾರವಾಗಿಯೂ ಸ್ವತಂತ್ರವಾಗಿಯೂ ಪ್ರತಿಪಾದಿತವಾಗಿವೆ. ಶಿವನು ಪಾರ್ವತಿಗೆ ಛಂದಸ್ಸನ್ನು ಬೋಧಿಸಿದನು. ಅದನ್ನು ಪಿಂಗಲನು ಭೂಲೋಕಕ್ಕೆ ಪ್ರಚಾರಪಡಿಸಿದನು. ಆ ಛಂದಸ್ಸಿನ ಸಮುದ್ರದಿಂದ ಮೊಗೆದು ಪಡೆದುದನ್ನು ನಾಗವರ್ಮನು ತನ್ನ ಹೆಂಡತಿಗೆ ಹೇಳಿದಂತೆ ಈ ಕೃತಿಯು ರಚನೆಯಾಗಿದೆ. ಆರು ಅಧಿಕಾರಗಳಿಗೂ ಒಂದೊಂದು ಪ್ರಕರಣದ ಹೆಸರನ್ನು ಕೊಟ್ಟು ಆಯಾ ಪ್ರಕರಣದ ವಿಷಯಗಳನ್ನು ಪ್ರಮಾಣಪೂರ್ವಕವಾಗಿ ನಿರೂಪಿಸಲಾಗಿದೆ. ಒಟ್ಟಾರೆ ನಾಗವರ್ಮನ ಛಂದೋಂಬುದಿಯು ಸಾಧ್ಯವಿದ್ದ ಮಟ್ಟಿಗೆ ಸಂಸ್ಕೃತ, ಪ್ರಾಕೃತ, ಕನ್ನಡ ಛಂದಸ್ಸುಗಳಲ್ಲಿ ಅಭ್ಯಾಸಿಗಳು ತಿಳಿಯಬೇಕಾಗಿರುವ ಅತ್ಯಗತ್ಯವಾದ ಎಲ್ಲ ಅಂಶಗಳನ್ನು ಸಾಮಾನ್ಯವಾಗಿ ಒಳಗೊಂಡಿದೆ ಎಂದು ಹೇಳಬಹುದು.
ಇದುವರೆಗೆ ಕೃತಿ ಸಂಪದ ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಒಂದನೆಯ ನಾಗವರ್ಮನ ಛಂದೋಂಬುಧಿ. ಪ್ರಸ್ತುತಿ Dr ಮೈತ್ರಿ ಭಟ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.